ನನಗೆ ಅದೊಂದೇ, ನನಗೆ ನನ್ನಲ್ಲಿ ನಾನೇ ಕಂಡುಕೊಂಡಿಂಥ ಒಂದು ಕ್ಯಾರೆಕ್ಟರ್ ಏನಂತಂದರೆ, ನನ್ನ ಬೇರೆಯವರು ಕಂಡುಕೊಂಡಿದ್ದ ಕ್ಯಾರೆಕ್ಟ್ರೂ ಅದೇ ಸರ್. ಎನ್ Om Prakash Rao ಬಂದ್ಬಿಟ್ಟು ಎನ್ ಎಸ್ ರಾವ್ ಅವ್ರ ಮಗ ಅಂತ ಯಾವತ್ತೂ ಸೆಲೆಬ್ರಿಟಿ ಮಗ ಅಂತೇಳಿ ಉಂಬ ಆಗಲಿ ಮತ್ತು ಆಡಂಬರವಾಗಿ ಅವನು ಮಾತಾಡೋದಾಗಲಿ ಎಲ್ಲೂ ಮಾಡಲ್ಲ. ಅವನು ಒಬ್ಬ ಮಾಮೂಲಿ ಕೆಲಸಗಾರನಾಗಿರ್ತಾನೆ. ಯಾರಪ್ಪ ಇವನು ಅಂತಂದರೆ ಎನ್ ಎಸ್ ರಾವ್ ಮಗ ಅಂತ ಗುರುತಿಸ್ಕೊಳ್ಳೋ ಥರ ನಾನು ನಡ್ಕೊಂಡು ಬಂದಿದ್ದೀನಿ ಸರ್. ನಾನು ಸಿನಿಮಾದಲ್ಲೂ ಅಷ್ಟೇ, ಕೆಲಸ ಮಾಡಬೇಕಾದ್ರೆ ನಮ್ಮ ಫಾದರ್ ಅವ್ರು ಆ್ಯಕ್ಟ್ ಮಾಡ್ತಿರೋ ಸಿನಿಮಾಗಳಿಗೆ ನಾನು ಅಸಿಸ್ಟೆಂಟ್ ಡೈರೆಕ್ಟ್ರು.
ಹೌದು.
ನಾನು ಆಗ ಕೆಲಸ ಮಾಡಬೇಕಾದ್ರೂ ಅಷ್ಟೇ ಎನ್ ಎಸ್ ಅವ್ರು ಕರೀರಿ ಅಂತಲೇ ಹೇಳ್ತಿದ್ದೆ. ಅದು ನೋಡಿ ಎಲ್ಲರೂ ಶಾಕ್ ಆಗ್ತಿದ್ರು, ಏನು ಇವನು ಈ ಥರ ಕೆಲಸಗಾರ ಇವನು ಅಂತ. ಆಮೇಲೆ ನನ್ನ ಬರವಣಿಗೆ ತುಂಬ ಚೆನ್ನಾಗಿತ್ತು ಸರ್. ಹೀರೋಗಳಿಗೆ ಡಬ್ಬಿಂಗ್ ಮಾಡಬೇಕಾದ್ರೆ ಡಬ್ಬಿಂಗ್ ಸ್ಕ್ರಿಪ್ಟ್ ಅಂತ ರೆಡಿ ಮಾಡಿ ಕೊಡ್ತಿದ್ದೆ ಅದನ್ನು.
ಹಾಂ ಹಾಂ
ಅದು ಅಂಬರೀಷ್ ಅಣ್ಣ ಎಲ್ಲ ಕಡೆ ಹೇಳಿದ್ದಾರೆ, ಪ್ರಕಾಶ ಮಾಡ್ತಾನೆ ಸ್ಕ್ರಿಪ್ಟ್ ನೋಡು, ಡಬ್ಬಿಂಗ್ ಸ್ಕ್ರಿಪ್ಟು ಕನ್ನಡಿ ಥರ ಇರುತ್ತೆ, ಅಲ್ಲಿ ನೋಡ್ತಿದ್ರೆ ಅದು ಆ್ಯಸ್ it is dialogue ಥರ ಹಂಗೆ ನೋಡ್ಕೊಂಡು ಇಮಿಡಿಯೇಟ್ ಮಾಡ್ಬೋದು, ಅಷ್ಟು ಚೆನ್ನಾಗಿ ಕೆಲಸ ಮಾಡ್ತಾನೆ ಅಂತ.
ಹ್ಞೂ.
ಆಮೇಲೆ ತುಂಬ ಜನ ನಿರ್ದೇಶಕರುಗಳಿಗೆ ಇದೇ ಆಸೆ ಸರ್, ನಾನು ಕೆಲಸ ಮಾಡ್ಕೊಂಡು ಬಂದಿರೋ ರೀತಿ ಮತ್ತು ಅವ್ರ ಹತ್ರ ನಾನು ನಡ್ಕೊಳ್ಳೋ ರೀತಿ, ಅವ್ರು ನನ್ನನ್ನು ಜೊತೆಲೇ ಕರ್ಕೊಂಡು ಓಡಾಡಿ ಇವತ್ತು ನಾನೊಬ್ಬ ನಿರ್ದೇಶಕನಾಗಿ ಪಬ್ಲಿಕ್ ಮುಂದೆ ನಿಂತಿದ್ದೀನಿ ಅಂದರೆ ನಮ್ಮ ಗುರುಗಳೇ ಕಾರಣ ಸರ್.